ನನ್ಗಂತೂ ಒಂದು ಒಂದು ಸೀರೆ ಸಹ ಇಷ್ಟ ಆಗ್ಲಿಲ್ಲ.
ನಾವು ನಾರ್ಮಲ್
ನಾರ್ಮಲ್ ರೋಡ್ ಸೈಡ್ ಅಲ್ಲೆಲ್ಲ ಹೇಗೆ ಹಾಕಿರ್ತಾರೆ, ಸಾರಿ ಶಾಲ್ ಜಾರಿ. ನನ್ಗೆ ಕನ್ನಡ ಉಂಟಲ್ಲ ಪ್ರಾಪರ್ ಆಗಿ ಹೇಳಲಿಕ್ಕೆ ಕಷ್ಟ ಅಂತ ಮಾಡುದು.
ಸೊ ಎಂತ ಬಟ್ಟೆನಲ್ಲ ತುಂಬಾನೇ
ಹೇಗೂ ಅಲ್ಲಿ ತನಕ ಹೋಗಿದ್ದೆ, ಶಾಪ್ ಅಲ್ಲಿ ಎಲ್ಲ ಕೆಲಸ ಮಾಡಿ ಹೋಗ್ಬೇಡಿ ಅಂತ ನಾನು ಹೇಳುದಿಲ್ಲ. ನಂಗೆ ಉಂಟಲ್ಲ ತುಂಬಾ ಸೆಕೆ ಆಯ್ತು, ಅದಕ್ಕೆ ನಾನು ಹೇರ್ ಕಟ್ಟಿ ಬಂದದ್ದು. Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಹೊರಗಡೆ ಉಂಟಲ್ಲ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ನಾನು ಒಳಗಡೆಯಿಂದ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ, ಅದು ಕೂಡ ಸಾರಿ ವಿಡಿಯೋ. ಇದನ್ನ ನಾನು ಬೈ ಮಾಡಿರೋದು ಬ್ಯಾಂಗ್ಳೂರಲ್ಲಿರುವಂತಹ ಸುದರ್ಶನ್ ಸಿಲ್ಕಲ್ಲಿ. ಸೊ ಮುನ್ನೆಯಿಂದ ಅನ್ಕೊಳ್ತಿದ್ದೆ ಆಯ್ತಾ, ಈ ಸೀರೆನ ನಾನು ನಿಮ್ಗೆ ತೋರಿಸ್ಬೇಕು ಅಂತ. ಸೊ ಫೈನಲಿ ಈ ದಿನ ಅದಕ್ಕೆ ಸೂಟ್ ಆಯ್ತು. ಸೊ ಹಾಗಾಗಿ ಬನ್ನಿ, ಲೇಟ್ ಮಾಡೋದು ಬೇಡ. ನಾನು ಸಹ ತುಂಬಾ ಜಾಸ್ತಿ ಮಾತಾಡಿದ್ರೆ ನಿಮ್ಗೆ ಮತ್ತೆ ಬೋರ್ ಆಗ್ತದೆ, ಅದಕ್ಕೆ ನಿಮ್ಗೆ ಬೋರ್ ಆಗೋದು ಬೇಡ. ನಾನು ಫಟಾಫಟ್ ಅಂತ ತಂದಿರುವಂತಹ ಸಾರಿ ತೋರಿಸ್ತೀನಿ. ಆಮೇಲೆ ನಾನು ಕೆಲವೊಂದು ಡ್ರೆಸ್ಗಳನ್ನ ತಗೊಂಡಿದ್ದೇನೆ. ಇದು ಕೂಡ ನಾನು ಬ್ಯಾಂಗ್ಳೂರಲ್ಲಿ ತಗೊಂಡಿರುವಂತಹ ಡ್ರೆಸ್. ಆದ್ರೆ ಇದನ್ನ ನಾನು ಬೈ ಮಾಡಿದ್ದು ರೋಡ್ ಸೈಡ್ ಅಲ್ಲಿ ಆಯ್ತಾ, ಹೀಗೆ ಸ್ಟ್ರೀಟ್ ಸೈಡ್ ಅಲ್ಲಿ ಎಲ್ಲ ಇರ್ತದಲ್ಲ ಅಲ್ಲಿಂದ ತಗೊಂಡದ್ದು. ಸೊ ಹಾಗಾಗಿ ಇದನ್ನ ಕೂಡ ಇದ್ರ ಜೊತೆ ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಸೀರೆಯನ್ನ ನಾನು ಸುದರ್ಶನ್ ಸಿಲ್ಕ್ ಅಲ್ಲಿ ಬೈ ಮಾಡಿರೋದು. ನಾವೆಂತ ಗೊತ್ತುಂಟ, ಇಲ್ಲಿ ನಾವು ಮಂಗಳೂರಲ್ಲಿ ಇರೋದ್ರಿಂದ ನಾವು ಬ್ಯಾಂಗ್ಳೂರ್ ಸೈಡ್ ಎಲ್ಲ ಹೋಗುವಾಗ ಆ ಸುದರ್ಶನ್ ಸಿಲ್ಕಿಗೆ ಒಮ್ಮೆ ಆದ್ರೂ ಹೋಗಿ ವಿಸಿಟ್ ಮಾಡಿ ಸಾರಿ ಎಲ್ಲ ಹೇಗಿದೆ ಅಂತ ನೋಡೋಣ ಅಂತ ಅನ್ಕೊಳ್ಳೋದು ಸಹಜ. ಯಾಕೆಂದ್ರೆ ನಮ್ಮ ಇಲ್ಲಿ ಮ್ಯಾಂಗ್ಳೂರಲ್ಲಿ ತುಂಬಾ ಶಾಪ್ ಇದೆ, ಅಲ್ಲೆಲ್ಲ ಹೋಗಿ ವಿಸಿಟ್ ಮಾಡಿ ಸಾರಿ ಎಲ್ಲ ಬೈ ಮಾಡಿದ್ದುಂಟು. ಸೊ ಸುದರ್ಶನ್ ಸಿಲ್ಕ್ ಆಡ್ ಯಾವಾಗ್ಲೂ ಬರುವಾಗ ನೋಡಿದ್ದುಂಟು ಹೀಗೆ, ಆ ಸಾರಿ ಎಲ್ಲ ಒಳ್ಳೆದಿರ್ಬೋದು ನೋಡ್ಬೇಕು ಅಂತ. ಸೊ ನನ್ಗಂತೂ ಒಂದು ಒಂದು ಸೀರೆ ಸಹ ಇಷ್ಟ ಆಗ್ಲಿಲ್ಲ. ಇದು ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಗೆ ಶೇರ್ ಮಾಡೋದು. ಯಾಕೆಂದ್ರೆ ನಾನು ಉಂಟಲ್ಲ ಇಲ್ಲಿ ತುಂಬಾ ಸಾರಿ ಅಂಗಡಿಗೆಲ್ಲ ಹೋಗಿದ್ದೇನಲ್ಲ, ನಂಗೆ ಅಲ್ಲಿ ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು. ಮೆಟೀರಿಯಲ್ ವೈಸ್ ಏನಾದ್ರೂ ಚೇಂಜಸ್ ಏನಾದ್ರೂ ಇರ್ಬೋದು, ಕ್ವಾಲಿಟಿ ವೈಸ್. ಯಾಕೆಂದ್ರೆ ನಾವು ಮಾಲಲ್ಲೆಲ್ಲ ಪರ್ಚೇಸ್ ಮಾಡಿದ್ರೆ ರೇಟ್ ಸ್ವಲ್ಪ ಹೈ ಇರುತ್ತೆ, ಹಾಗೆ ಸಣ್ಣ ಸಣ್ಣ ಶಾಪಲ್ಲಿ ಕಡಿಮೆ ಇರುತ್ತೆ. ಆದ್ರೆ ಇನ್ನೊಂದು ವಿಷಯ ಹೇಳ್ತೇನೆ, ನಾನು ಸುದರ್ಶನ್ ಸಿಲ್ಕ್ ಬಿಟ್ಟು ಅದರ ಪಕ್ಕದ ಒಂದು ಎರಡು ಶಾಪ್ ಬಿಟ್ಟು ಒಂದು ಸಣ್ಣ ಶಾಪಿಗೆ ಕೂಡ ಹೋಗಿದ್ದೆ, ಸಾರಿ ಶಾಪಿಗೆ. ಅಲ್ಲಿ ನಾವು ಜಸ್ಟ್ ಹೋಗಿ ಎಂಟರ್ ಆಗಿ ಸಾರಿ ತೋರಿಸಿ ಅಂತ ಹೇಳಿದ್ದಷ್ಟೇ. ಅವರುಂಟಲ್ಲ ಸ್ಟಾರ್ಟಿಂಗ್ ತರುವಾಗ್ಲೇ ಅದು ಸಹ ಒಂದು ಕರೆಕ್ಟ್ ನೀಟ್ ಪ್ಯಾಕೇಜ್ ಕೂಡ ಇಲ್ಲ. ಹೀಗೆ ನಾವು ನಾರ್ಮಲ್ ರೋಡ್ ಸೈಡ್ ಅಲ್ಲೆಲ್ಲ ಹೇಗೆ ಹಾಕಿರ್ತಾರೆ ಹಾಗೆ ಅಟ್ಟಿ ಅಟ್ಟಿ ಎಲ್ಲ ಇಟ್ಟಿದ್ರು. ಸೊ ಒಂದು ತೆಗೆದು ನಮ್ಗೆ ಇದನ್ನ ತೋರಿಸಿ ಎಷ್ಟು ರೇಂಜ್ ಅಂತ ಕೇಳುವಾಗ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್, ಆಮೇಲೆ ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರು. ಆಮೇಲೆ ಕ್ಯಾಲ್ಸಿ ತಂದು ಅಲ್ಲಿ ಟೈಪ್ ಮಾಡಿ ಅದು ಒಂದು ಸಾರಿಗೆ ಎಷ್ಟು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು, ಅದು ಕೂಡ ಫ್ಯಾನ್ಸಿ ಸಾರಿ. ಆಮೇಲೆ ಡಿಸ್ಕೌಂಟ್ ಇದೆ ಅಂತ ಟೈಪ್ ಮಾಡಿ ಹೇಳ್ತಾರೆ ಇದಕ್ಕೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆಗ್ತದೆ ಅಂತ. ನಾನ್ ಮತ್ತೆ ಯೋಚನೆ ಮಾಡುದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಆಗಿರ್ಬಹುದು ಆ ಸಾರಿ ಮೇಲೆ ಅಂತ. ನಂಗೆ ಅದಕ್ಕೆ ಹಾಗ ಅನ್ಸ್ತು. ಇದು ನನ್ನ ಪರ್ಸನಲ್ ಒಪಿನಿಯನ್. ಮತ್ತೆ ಇದು ಉಂಟಲ್ಲ, ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಗೆ ಶೇರ್ ಮಾಡೋದಷ್ಟೇ. ಯಾಕೆಂದ್ರೆ ನಾ ನಮ್ಗೆ ಸಹ ಬೇರೆ ಕಡೆ ಎಲ್ಲ ಶಾಪಿಂಗ್ ಎಲ್ಲ ಹೋಗಿ ತುಂಬಾ ಅಭ್ಯಾಸ ಇರೋದ್ರಿಂದ ನನ್ಗಾಯ್ತು, ಇವರು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿರುವಂತ ಸಾರಿಗೆ ಸಡನ್ ಆಗಿ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಯಾವ ಆಂಗಲ್ ಅಲ್ಲಿ ಹೇಳ್ತಿದ್ದಾರೆ ಅಂತ. ಮತ್ತೆ ನಾನೇ ಅನ್ಕೊಂಡೆ, ಮೋಸ್ಟ್ಲಿ ಇವರು ಸಾರಿದ್ದು ಪ್ರೈಸ್ ಎಲ್ಲ ಜಾಸ್ತಿ ಮಾಡಿ ನಮ್ಗೆ ಕಸ್ಟಮರ್ ಅನ್ನು ಒಮ್ಮೆಲೆ ಸೆಳೆ ಸೆಳೆದುಕೊಳ್ಳಿಕ್ಕೋಸ್ಕರ ಕಮ್ಮಿ ಮಾಡ್ ಮಾಡಿ ಹೇಳ್ಬಹುದೇನೋ ಅಂತ. ನನ್ಗೆ ಕನ್ನಡ ಉಂಟಲ್ಲ ಪ್ರಾಪರ್ ಆಗಿ ಹೇಳಲಿಕ್ಕೆ ಕಷ್ಟ ಆಗ್ತದೆ, ಸೊ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಜಾಸ್ತಿ ತುಳು ಮಾತನಾಡ್ತೇನೆ, ಹಾಗಾಗಿ ಕನ್ನಡ ಕಷ್ಟ, ಕೆಲವೊಂದು ಪದ ನಂಗೆ ಮಿಸ್ಟೇಕ್ ಆಗ್ಬೋದು ಅಷ್ಟೇ. ಸೊ ಅಷ್ಟೇ, ಅದೊಂದು ನನ್ನದು ಎಕ್ಸ್ಪೀರಿಯನ್ಸ್ ಬ್ಯಾಂಗ್ಳೂರಿಗೆ ಹೋದಾಗ. ಅಷ್ಟೇ ಅಲ್ಲದೆ ನಂತರ ಸುದರ್ಶನ್ ಸಿಲ್ಕಿಗೆ ಹೋದದ್ದು. ಇದು ಕೂಡ ನಾವು ಆ ಶಾಪಿಗೆ ಹೋಗಿ ಹೋಗ್ಲಿಕ್ಕೆ ಇರ್ಲಿಲ್ಲ, ನಾವು ಹೋಗಿರೋದದ್ದು ಸುದರ್ಶನ್ ಸಿಲ್ಕಿಗೆ ಹೋಗ್ಬೇಕು ಅಂತ. ಆದ್ರೆ ನಾವು ಹೋಗುವಷ್ಟರಲ್ಲಿ ಸುದರ್ಶನ್ ಸಿಲ್ಕ್ ಕ್ಲೋಸ್ ಆಗಿತ್ತು. ಸೊ ಎಂತ ಮಾಡುದು, ಹೇಗೂ ಅಲ್ಲಿ ತನಕ ಹೋಗಿದ್ದೇವಲ್ಲ, ಪಕ್ಕದಲ್ಲಿ ಒಂದು ಶಾಪ್ ಇದೆ, ಅದಕ್ಕೆ ಹೋಗಿ ವಿಸಿಟ್ ಮಾಡೋಣ ಅಂತ ಅನ್ಕೊಂಡಿದ್ದಷ್ಟೇ. ನೆಕ್ಸ್ಟ್ ಡೇ ನಾವು ಸುದರ್ಶನ್ ಸಿಲ್ಕಿಗೆ ಹೋದದ್ದು. ಆದ್ರೆ ಸುದರ್ಶನ್ ಸಿಲ್ಕ್ ಅಲ್ಲಿ ಕೂಡ ಸಹ ಹಾಗೆಯೇ ಸಾರಿ ಎಲ್ಲ ಒಂದು ನೀಟ್ ಪ್ಯಾಕೇಜ್ ಅಂತ ನನ್ಗೆ ಅನ್ಸ್ಲಿಲ್ಲ. ಅಲ್ಲೇ ಹ್ಯಾಂಗ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಜಯಲಕ್ಷ್ಮಿಯಲ್ಲಿ ಕೂಡ ಹ್ಯಾಂಗ್ ಮಾಡಿ ಇಟ್ಟಿದ್ದಾರೆ ಟೂ ತೌಸಂಡ್ ತ್ರೀ ತೌಸಂಡ್ ಇದೆಲ್ಲ ಸಾರಿ. ಆದ್ರೆ ನಮ್ಗೆ ನೋಡುವಾಗ ಆರ್ಡಿನರಿ ಸೀರೆ ಎಲ್ಲ ಇದ್ದಾಗೆ ಕೆಲವೊಂದಿತ್ತು. ಜಸ್ಟ್ ಪ್ರೈಸ್ ತೆಗೆದು ನೋಡುವಾಗ ಉಂಟಲ್ಲ three thousand four thousand five thousand ಎಲ್ಲ ಫುಲ್ ಶಾಕ್ ಆಯ್ತು, ಇಷ್ಟಿಷ್ಟು ಕಾಸ್ಟ್ಲಿಯಾ ಅಂತ ಅನ್ಸ್ತು. ಅದು ಬಿಡಿ, ಅದು ಸಾರಿಗೆ ರೇಟ್ ಇರ್ಬಹುದು, ಯಾಕೆಂದ್ರೆ ಕೆಲವೊಂದು ಪ್ಯೂರ್ ಸಿಲ್ಕ್ ನಮ್ಗೆ ಗೊತ್ತಿಲ್ಲ, ಆ ಸಿಲ್ಕಿನ ಬಗ್ಗೆ ಅಷ್ಟೊಂದು ಅನುಭವ ಇಲ್ಲ. ಆದ್ರೆ ಇನ್ನೊಂದು ವಿಷಯ ಹೇಳ್ತೇನೆ, ನನ್ಗೆ ಅನುಭವ ಇಲ್ಲ ಅಂತ ನಾನು ಹೇಳುದಿಲ್ಲ. ನಾನು ಉಂಟಲ್ಲ, ನನ್ಗೆ ಮದುವೆಯಾಗುವ ಮುಂಚೆ ನಾನು ಸಹ ಬಟ್ಟೆ ಶಾಪಲ್ಲಿ ಎಲ್ಲ ಕೆಲಸ ಮಾಡಿದ್ದೇನೆ. ಹಾಗೆ ನನ್ಗೆ ಕ್ವಾಲಿಟಿ ಮೆಟೀರಿಯಲ್ ಬಗ್ಗೆ ಎಲ್ಲ ಜಾಸ್ತಿ ಗೊತ್ತುಂಟು. ಅಷ್ಟೇ ಅಲ್ಲದೆ ಈಗ ನನ್ನ ಪ್ರೊಫೆಷನ್ ಬಂದು ನಾನು ಫ್ಯಾಷನ್ ಡಿಸೈನರ್. ಸೊ ಕ್ಲೋತ್ ನೋಡಿದಾಗ ನಂಗೆ ಗೊತ್ತಾಗ್ತದೆ ಕ್ವಾಲಿಟಿ ಹೇಗಿದೆ, ಚೆನ್ನಾಗಿದೆ ಇಲ್ವಾ ಇದೆಯಾ ಅಂತ, ಅಷ್ಟು ಒಂದು ಅನುಭವ ಇದೆ. ಸೊ ನನ್ಗೆ ತೀರಾ ಅಂದ್ರೆ ತೀರಾ ಕಾಸ್ಟ್ಲಿ ಅಂತ ಅನ್ಸ್ತು ಸುದರ್ಶನ್ ಸಿಲ್ಕ್. ಬೇರೆ ಯಾರಿಗೆಲ್ಲ ಇಷ್ಟ ಇದೆ ನಿಮ್ಮನ್ನ ಹೋಗ್ಬೇಡಿ ಅಂತ ನಾನು ಹೇಳುದಿಲ್ಲ, ಹೋಗಿ. ಆದ್ರೆ ಇದು ನನ್ನ ಒಪಿನಿಯನ್. ನನ್ಗೆ ಸುದರ್ಶನ್ ಸಿಲ್ಕ್ ಅಲ್ಲಿ ರೇಟ್ ತುಂಬಾ ಹೈ ಅಂತ ಅನ್ಸ್ತು. ಆದ್ರೆ ಸಹ ನಾನು ಒಂದು ಸೀರೆ ಸಹ ಪರ್ಚೇಸ್ ಮಾಡ್ಲಿಲ್ಲ. ಯಾಕೆಂದ್ರೆ ನನ್ಗೆ ಇಲ್ಲಿ ಎಲ್ಲ ಸೀರೆ ಎಲ್ಲ ನೋಡಿ, ಆ ಇಲ್ಲಿ ಇಷ್ಟು ಚೀಪಲ್ಲಿ ಸಿಗ್ಬೇಕಾದ್ರೆ ನಾವ್ ಯಾಕೆ ಅಲ್ಲಿ ಹೋಗಿ ತಗೋಬೇಕು ಅಂತ ಅನ್ಸ್ತು. ಆದ್ರೆ ನಾವು ಹೋದದಕ್ಕೋಸ್ಕರ ನನ್ನ ತಂಗಿ ಒಂದು ಸೀರೆ ಬೈ ಮಾಡಿದಾಳೆ. ಆದ್ರೆ ಇದರದ್ದು ಕಲರ್ ಕಾಂಬಿನೇಷನ್ ಉಂಟಲ್ಲ, ತುಂಬಾ ಅಂದ್ರೆ ತುಂಬಾ ಚಂದ ಇದೆ ನೋಡಿ, ನೀವೇ ನೋಡ್ಬೋದು. ಇದು ಸಹ ಅಷ್ಟೇ ಮೈಸೂರ್ ಸಿಲ್ಕ್ ತರಾನೇ ಇದೆ, ಆದ್ರೆ ಅದರದ್ದು ಡೂಪ್ಲಿಕೇಟ್ ವರ್ಷನ್ ತರ.
ಆದ್ರೆ ಇದರ ಪ್ರೈಸ್ ಎಷ್ಟು ಅಂತ ಹೇಳ್ತೇನೆ ನಾನು ನಿಮ್ಗೆ. ಇದಕ್ಕೆ ಪೇ ಮಾಡಿರೋದು ಟೂ ತೌಸಂಡ್ ರುಪೀಸ್. ಮತ್ತು ನನಗೆ ಇದಕ್ಕೆ ಟೂ ತೌಸಂಡ್ ಕಾಸ್ಟ್ಲಿ ಅಂತ ಅನಿಸ್ತು. ಯಾಕೆಂದ್ರೆ ಇಲ್ಲಿ ಸಂಜೀವ್ ಶೆಟ್ಟಿಯಲ್ಲಿ ಎಲ್ಲ ಟೂ ತೌಸಂಡ್ಗೆ ಈ ತರ ಸೀರೆ ಸಿಗ್ತದೆ. ಹಾಗಾಗಿ ಇದು ನನಗೆ ಕಾಸ್ಟ್ಲಿ ಅಂತ ಅನಿಸ್ತು. ನಿಮ್ಮ ಹತ್ರ ಇದ್ರೆ ನೀವು ಸಹ ಕಂಪೇರ್ ಮಾಡಿ ನೋಡಿ. ಯಾಕೆಂದ್ರೆ ನೋಡಿ, ಇದರಲ್ಲಿ ಸೆಲ್ಫ್ ಚೆಕ್ಸ್ ಡಿಸೈನ್ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಕ್ರೀಮ್ ಕಲರ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಈ ತರ ತುಂಬಾ ಸಾರಿ ಇತ್ತಾಯ್ತಾ. ಇದರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ ತುಂಬಾ ಇತ್ತು, ವೆರೈಟಿ ವೆರೈಟಿ ತುಂಬಾ ಇತ್ತು. ಅದು ಇಲ್ಲ ಅಂತ ಹೇಳುದಿಲ್ಲ, ಅದೇ ಜಾಸ್ತಿ ಅಂತ ಅನಿಸ್ತು. ಸೊ ನೋಡಿ, ನಾನು ಸಾರಿ ನಿಮ್ಗೆ ತೋರಿಸ್ತೇನೆ ಫುಲ್ ಹೇಗಿದೆ ಅಂತ. ನೋಡಿ, ಇದೊಂಥರ ಪಿಂಕ್ ಕಲರ್ ಇದೆ. ಪಿಂಕಿಗೆ ಕ್ರೀಮ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ನೋಡಿ, ಕೆಳಗೆ ಕೂಡ ಅಷ್ಟೇ ಕ್ರೀಮ್ ಅಲ್ಲಿ. ಒಂದು ವೇಳೆ ಸುದರ್ಶನ್ ಸಿಲ್ಕ್ನವರು ನನ್ನದು ವಿಡಿಯೋ ನೋಡಿದ್ರೆ ನನ್ಗೆ ಪಕ್ಕ ಬೈತಾರ ಅಂತ. ಆದ್ರೆ ನಾನು ನಮ್ಗೆ ಹೇಳ್ಬೇಕಲ್ಲ ನಮ್ಗೆ ಹೇಗೆ ಅನಿಸ್ತು ಅಂತ. ನಾನ್ ಮತ್ತೆ ಸುಮ್ಮನೆ ಎಂತಕ್ಕೆ ಹೇಳ್ಬೇಕು? ನನ್ಗೆ ಈಗ ಎಲ್ಲಿಯಾದ್ರೂ ಹೋಗಿ ನಾನೊಂದು ಫುಡ್ ಏನಾದ್ರೂ ತಿಂತೇನೆ. ಈಗ ನನ್ಗೆ ನಾನ್ ನಿಮ್ಗೆ ಹೇಳೋ ಮುಂಚೆ ಆ ನಾನು ಇದು ತಿಂದಿದ್ದೇನೆ, ನನ್ಗೆ ಇಷ್ಟ ಆಗಿದೆ ಅಂತ ನಾನು ಎಂತಕ್ಕೆ ಸುಳ್ಳು ಹೇಳ್ಬೇಕು? ನನ್ಗೆ ಇಷ್ಟ ಆಗಿ ಇಷ್ಟ ಆಗ್ಲಿಲ್ಲದಿದ್ರೆ ಇಷ್ಟ ಆಗ್ಲಿಲ್ಲ ಅಂತಾನೆ ಹೇಳ್ಬೇಕು. ಅದಕ್ಕೆ ಯಾಕೆಂದ್ರೆ ನೆಕ್ಸ್ಟ್ ಹೋಗುವವರಿಗೆ ಒಂದು ಗೊತ್ತಿರ್ತದಲ್ಲ, ಆ ಇಲ್ಲಿ ತುಂಬಾ ಹೈ ಪ್ರೈಸ್, ನನ್ಗೆ ಒಂದು ಮೀಡಿಯಂ ರೇಂಜ್ ಅಲ್ಲಿ ಬೇಕಿದೆ ಅಂತ ಎನ್ಸಿ ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ಒಳ್ಳೆ ಸಾರಿ ಬೇಕು ಅಂತ ಹೇಳಿ ನಾನು ಸುದರ್ಶನ್ ಸಿಲ್ಕಿಗೆ ಹೋಗಿ ಬೈ ಮಾಡುವಾಗೆ ಇಲ್ಲ ಅಲ್ಲ. ಅದಕ್ಕೆ ನಾನು ನನ್ನ ಒಪಿನಿಯನ್ ಅನ್ನು ನಿಮ್ಗೆ ಶೇರ್ ಮಾಡೋದಷ್ಟೇ. ಸೊ ಮತ್ತೆ ಕಮೆಂಟ್ ಅಲ್ಲಿ ನಂಗೆ ಕೆಲವರು ಹೇಳ್ತಾರೆ ನಿಮ್ಗೆ ಅಧಿಕ ಪ್ರಸಂಗ ಯಾಕೆ ಹಾಗೆಲ್ಲ. ಅದಕ್ಕೆ ಅದ್ರ ಮುಂಚೆ ನಾನು ಹೇಳಿದ್ದು. ನಂಗೆ ಉಂಟಲ್ಲ ತುಂಬಾ ಸೆಕೆ ಆಯ್ತು, ಅದಕ್ಕೆ ನಾನು ಹೇರ್ ಕಟ್ಟಿ ಬಂದದ್ದು. ಮತ್ತೆ ಫ್ಯಾನ್ ಹಾಕ್ಲಿಕ್ಕೆ ಸಹ ಆಗುದಿಲ್ಲ, ಮತ್ತೆ ಅದ್ರದ್ದೇ ಸೌಂಡ್ ಕೇಳ್ತದೆ, ಹೊರಗಡೆಯಿಂದ ಮಳೆ ಬೇರೆ ಬರ್ತಾ ಉಂಟು. ಸೊ ಸೀರೆ ತೋರಿಸ್ತೇನೆ ನಾನು. ನೋಡಿ, ಸೀರೆ ಉಂಟಲ್ಲ ತುಂಬಾ ಚಂದ ಇದೆ, ಕ್ವಾಲಿಟಿ ಸಹ ಚಂದ ಇದೆ. ಮಾತ್ರ ನಂಗೆ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತು ಅಷ್ಟೇ. ಬೇರೆ ನೀವೇ ನೋಡ್ಬೋದು, ಸೀರೆ ಸಖತ್ತಾಗಿದೆ, ಉಟ್ಕೊಳ್ಳುವಾಗ ಚೆನ್ನಾಗಿ ಕಾಣಿಸುತ್ತೆ. ನಾನ್ ಮಾತ್ರ ಒಂದು ಸಹ ತಗೊಳ್ಳಿಲ್ಲ. ನೋಡಿ, ಸೀರೆ ಈ ತರ ಇದೆ, ಈ ತರ ಇದೆ. ಇದ್ರ ಪಲ್ಲು ಕೂಡ ಚಂದ ಇದೆ, ಪಲ್ಲು ಅಲ್ಲಿ ಡಿಸೈನ್ ಇದೆ ನೋಡಿ. ನೋಡಿ ಈ ತರ ಕಾಣಿಸುತ್ತೆ. ಇನ್ನೊಂದು ಈ ತರ ಸೀರೆಗಳೆಲ್ಲ ಉಂಟಲ್ಲ, ಮುಂಚೆ ಬರ್ತಿತ್ತು, ಈಗ ಅದೇ ಫ್ಯಾಷನ್ ಆಗೋಗಿದೆ, ಈಗ ಸಹ ಅದೇ ಫ್ಯಾಷನ್. ನೋಡಿ ಇದ್ರದ್ದು ಇದು ಬಂದು ಬ್ಲೌಸ್ ಪೀಸ್. ನಂಗೆ ನೀವು ಸೀರೆ ಹೇಗೆ ಉಂಟು ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಪ್ರೈಸ್ ಹೇಳಿದ್ದೇನೆ ಟೂ ತೌಸಂಡ್ ಅಂತ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅನ್ನೋದನ್ನ ಕೂಡ ಹೇಳಿ. ನೋಡಿ ಇನ್ನೊಂದ್ಸಲ ತೋರಿಸ್ತೇನೆ, ಈ ತರ ಕಾಣಿಸುತ್ತೆ ಸೀರೆ.
ಸೊ ಕಲರ್ ಕಾಂಬಿನೇಷನ್ ಹೇಗಿದೆ ಅನ್ನೋದನ್ನ ಕೂಡ ನನಗೆ ತಿಳಿಸಿ. ಹಾ, ಅಷ್ಟೇ. ಇದು ನನಗೆ ಅಲ್ಲಿ ಹೋಗಿ ನಾನು ಅನ್ಕೊಳ್ ನನ್ನದೊಂದು ಇಮ್ಯಾಜಿನ್ ಇತ್ತು, ಆ ಸುದರ್ಶನ್ ಸಿಲ್ಕ್ ಅಂದ್ರೆ ಹೀಗಿರ್ಬೋದು ಹೀಗಿರ್ಬೋದು ಅಂತ. ಬಟ್ ನಾನು ಅನ್ಕೊಂಡ ತರ ಇರ್ಲಿಲ್ಲ ಅನ್ನೋದೊಂದೇ ಬೇಜಾರಷ್ಟೇ. ಇನ್ನು ನೆಕ್ಸ್ಟ್ ಇದು ಮಾತ್ರ ನಂಗೆ ಸಖತ್ ಇಷ್ಟ ಆಗಿದೆ. ಇದನ್ನ ನಾನು ರೋಡ್ ಸೈಡ್ ಅಲ್ಲಿ ಬೈ ಮಾಡಿದ್ದಾಯ್ತಾ. ಇದಕ್ಕೆ ನಾನು ಕೊಟ್ಟಿರೋದು ಒಂದೊಂದು ಸೆಟ್ಟಿಗೆ ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್. ನಿಮ್ಗೆ ತೋರಿಸ್ತೇನೆ ನಾನು. ಇದು ನೋಡಿದ್ರೆ ಉಂಟಲ್ಲ, ಫುಲ್ ಟ್ಯಾಗ್ ಸಮೇತ ಇದೆ. ಒಂದು ಒಳ್ಳೆ ಬ್ರಾಂಡೆಡ್ ಕುರ್ತಾ ತರಾನೇ ಇದೆ ಫುಲ್. ಇದರದ್ದು ನಾನು ಟ್ಯಾಗ್ ರಿಮೂವ್ ಮಾಡಿದ್ದೇನೆ, ನಿಮ್ಗೆ ತೋರಿಸ್ತೇನೆ ನಾನು. ಅದು ಅಷ್ಟು ಅಲ್ ಅದು ಅಲ್ಲದೆ ಇದು ಪ್ಯೂರ್ ಕಾಟನ್ ಅಲ್ಲಿ ಇದೆ ನೋಡಿ. ಇದೊಂದು ಕುರ್ತಾ ಸೆಟ್ ನೀವು ನೋಡ್ಬೋದು. ನೆಕ್ಕಲ್ಲಿ ಈ ತರ ಒಂದು ಎಂಬ್ರಾಯ್ಡರಿಂಗ್ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಸೈಡ್ ಅಲ್ಲಿ ಈ ತರ ಲೇಸ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ತ್ರೀ ಫೋರ್ತ್ ಹ್ಯಾಂಡ್ ಇದೆ. ಹ್ಯಾಂಡ್ ಅಲ್ಲಿ ಕೂಡ ಈ ತರ ಮಿರರ್ ವರ್ಕ್, ಅದು ಕೂಡ ಮಿರರ್ ವರ್ಕ್ ಬಂದು ಈ ತರ ವರ್ಕ್ ಕೊಟ್ಟಿದ್ದಾರೆ. ಕಾಲರ್ ನೆಕ್ ಇದೆ ನೋಡಿ. ಈ ತರ ಲಾಂಗ್ ಲೆಂತ್ ಇದೆ. ನಂಗೆ ಇಷ್ಟ ಆಗಿದ್ದು ಲಾಂಗ್ ಲೆಂತ್. ನಂಗೆ ಲಾಂಗ್ ಲೆಂತ್ ಕುರ್ತಾ ಸೆಟ್ ಅಲ್ಲಿ ಇಷ್ಟ. ಅಷ್ಟೇ ಅಲ್ಲದೆ ಇದ್ರ ಜೊತೆ ಪ್ಯಾಂಟ್ ಕೂಡ ಬಂದಿದೆ. ಇದು ಕೂಡ ಕಾಟನ್. ಫ್ರಂಟ್ ಅಲ್ಲಿ ಈ ತರ ಬೆಲ್ಟ್ ಕೊಟ್ಟಿದ್ದಾರೆ, ಬ್ಯಾಕ್ ಅಲ್ಲಿ ಈ ತರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಅದು ಒಂದು ನಾನು ತಗೊಂಡದ್ದು. ಅದಕ್ಕೂ ಕೂಡ ನಾನು ಪೇ ಮಾಡಿರೋದು ಸಿಕ್ಸ್ ಹಂಡ್ರೆಡ್ ರುಪೀಸ್. ಅಷ್ಟೇ ಅಲ್ಲದೆ ಇದೊಂದು ವಿ ನೆಕ್, ಇದು ಕೂಡ ಅಷ್ಟೇ ನೋಡಿ. ಇದು ನಾನೇ ಬೈ ಮಾಡಿರುವಂತದ್ದು. ಇದು ಕೂಡ ಕಾಟನ್ ಮೆಟೀರಿಯಲ್. ಇದಕ್ಕೆ ವಿ ನೆಕ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದು ಕೂಡ ವಿ ನೆಕ್ ಅಲ್ಲಿ ಒಂದು ಮಿರರ್ ವರ್ಕ್. ನೀವು ನೋಡಿ, ಟ್ಯಾಗ್ ಕೂಡ ಇದೆ. ರೋಡ್ ಸೈಡ್ ಅಲ್ಲಿ ಒಳ್ಳೆ ಒಳ್ಳೆ ಕುರ್ತಾ ಸೆಟ್ ಇತ್ತು. ಅದು ಕೂಡ ನಾವು ತಗೊಳ್ಬೇಕು ಅಂತ ನೋಡಿದ್ದಲ್ಲ, ಫುಲ್ ರಶ್ ಇತ್ತಾಯ್ತಾ. ಅದಕ್ಕೆ ಎಂತ ಇರ್ಬೋದು ಅಂತ ಮೆಲ್ಲ ಇಣುಕ್ಲಿಕ್ಕೆ ಹೋದದ್ದು. ಸೊ ಅಲ್ಲಿಂದ ಬೈ ಮಾಡಿರುವಂತದ್ದು ಮೂರು ಕುರ್ತಾ ಸೆಟ್. ಸಾರಿ, ಇನ್ನೊಂದು ಬಂದು ಅದ್ರದ್ದು ಪ್ಯಾಂಟ್ ನೋಡಿ. ಇದು ಕೂಡ ಅಷ್ಟೇ, ಫ್ರಂಟ್ ಅಲ್ಲಿ ಈ ತರ ಬೆಲ್ಟ್, ಬ್ಯಾಕ್ ಅಲ್ಲಿ ಈ ತರ ಎಲಾಸ್ಟಿಕ್. ಇನ್ನೊಂದು ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಇದೆ. ಏನಾದ್ರೂ ಟೈಟ್ ಲೂಸ್ ಆದ್ರೆ ಅಡ್ಜಸ್ಟ್ ಮಾಡುವಂತದ್ದು ಇದೆ. ನನ್ಗೆ ಉಂಟಲ್ಲ, ನಾನು ಅನ್ಕೊಳ್ಳುದು ರೋಡ್ ಸೈಡ್ ಅಲ್ಲೂ ಕೂಡ ಇಷ್ಟು ಒಳ್ಳೆ ಒಳ್ಳೆ ಕುರ್ತಾ ಸೆಟ್ ಸಿಗುತ್ತೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಹಾಗಂತ ನಾನು ತಗೊಳ್ಳಿಲ್ಲ ಅಂತಲ್ಲ, ಮುಂಚೆ ಎಲ್ಲ ತಗೊಂಡಿದ್ದುಂಟು. ಈಗ ತುಂಬಾ ಸಮಯ ಆಯ್ತು, ತುಂಬಾ ಸಮಯ ಅಲ್ಲ, ತುಂಬಾ ವರ್ಷಗಳೇ ಕಳೀತು ರೋಡ್ ಸೈಡ್ ಅಲ್ಲಿ ತಗೊಳ್ಳುದು. ಬಾಂಬೆಗೆ ಹೋದ್ರೆ ತಗೊಳ್ತೇನೆ ಆಯ್ತಾ. ಅಲ್ಲಿ ಒಂದು ಅಲ್ಲಿ ರೋಡ್ ಸೈಡ್ ಅಲ್ಲಿ ಶಾಪಿಂಗ್ ಮಾಡುದಂದ್ರೆ ಒಂದು ಒಳ್ಳೆ ಮಜಾ ಬರುತ್ತೆ. ನೋಡಿ ಈ ತರ ಇದು ಒಂದು ಕಾರ್ಡ್ ಸೆಟ್. ನಾನು ಇದನ್ನ ನೈಟ್ ಸೂಟ್ ಆಗಿ ಯೂಸ್ ಮಾಡ್ಬ ಯೂಸ್ ಮಾಡಬಹುದು ಅಂತ ತಗೊಂಡದ್ದು. ಮನೆಯಲ್ಲಿ ನೈಟ್ ಸೂಟ್ ತರ ಹಾಕಬಹುದು ಅಂತ ತಗೊಂಡದ್ದು. ಅದೇ ತಂದ ನಂತರ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಚಂದ ಇದೆ, ಇದನ್ನ ಹೀಗೆ ಹಾಕೊಂಡು ಬರ್ಬಹುದು ಅಂತ. ಸೊ ಹಾಗಾಗಿ ನೋಡ್ಬೇಕು, ಇನ್ನು ಒಂದೆರಡು ಸಲ ವೇರ್ ಮಾಡಿ ಆಮೇಲೆ ನೈಟ್ ಸೂಟ್ ತರ ವೇರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಇದು ಒಂದು ಫ್ಲೋರಲ್ ಪ್ರಿಂಟ್. ಇದು ರಯಾನ್ ಮೆಟೀರಿಯಲ್ ಅಲ್ಲಿ ಇದೆ ನೋಡಿ. ಇದು ರಯಾನ್ ಮೆಟೀರಿಯಲ್, ಕಾಟನ್ ಅಲ್ಲ. ಆದ್ರೆ ರಯಾನ್ ಮೆಟೀರಿಯಲ್ ಕೂಡ ತುಂಬಾ ಒಳ್ಳೆ ನಿಲ್ತದೆ ಮತ್ತೆ ತುಂಬಾ ಹುಡಿ ಆಗ್ತದೆ ಅಷ್ಟೇ ಇರುದು. ಇದ್ರಲ್ಲಿ ಕೂಡ ಎಲಾಸ್ಟಿಕ್ ಅಲ್ಲಿ ಈ ತರ ಒಂದು ಬ್ಯಾಂಡ್ ಕೊಟ್ಟಿದ್ದಾರೆ.
ನೋಡಿ, ಫುಲ್ ಪ್ಯಾಂಟ್ ನೈಟ್ ಸೂಟ್ ತರ ವೇರ್ ಮಾಡ್ಬೋದು. ಯಾಕೆಂದ್ರೆ ಸಿಕ್ಸ್ ಹಂಡ್ರೆಡ್, ಇಲ್ಲಾಂದ್ರೆ ನೈಟ್ ಸೂಟಿಗೆ ಇದೆ nine hundred thousand rupees. So ಹಾಗಾಗಿ ಬೈ ಮಾಡಿದ್ದು ಅಷ್ಟೇ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಅಷ್ಟೇ ಅಲ್ಲದೆ ನಾನು ಇನ್ನೊಂದ್ಸಲ ಹೇಳ್ತೇನೆ, ನನ್ನ ನಾನು ಈ ವಿಡಿಯೋದಲ್ಲಿ ಏನೆಲ್ಲ ಹೇಳಿದ್ದೇನೆ ಇದು ನನ್ನದು ಪರ್ಸನಲ್ ಒಪಿನಿಯನ್. ನನ್ನದು ಪರ್ಸನಲ್ ಒಪಿನಿಯನ್ ಏನಿದೆ ಅದನ್ನು ನಾನು ನಿಮ್ಗೆ ಶೇರ್ ಮಾಡೋದು ನನ್ನ ಕರ್ತವ್ಯ. ಯಾಕೆಂದ್ರೆ ನಾನು ಅಲ್ಲಿ ಹೋಗಿ ಇಲ್ಲದ್ದು ಇಲ್ಲದನ್ನು ನಂಗೆ ಹೇಳಲಿಕ್ಕೆ ಬರುದಿಲ್ಲ. ನನ್ಗೆ ಏನು ಅನಿಸಿದೆ ಅದನ್ನೇ ಮಾತ್ರ ನಾನು ನಿಮ್ಗೆ ಹೇಳುದು. ಸೊ ನನ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತಾನೆ ಹೇಳ್ತೇನೆ, ಇಷ್ಟ ಆಗಿದೆ ಅಂತ ಆದ್ರೆ ಇಷ್ಟ ಆಗಿದೆ ಅಂತಾನೆ ಹೇಳ್ತೇನೆ. ಸೊ ಇದು ನನ್ನ ಪರ್ಸನಲ್ ಒಪಿನಿಯನ್ ಆಗಿತ್ತು ಇಷ್ಟು ತನಕ ನಾನು ಮಾತಾಡಿದ್ದು. ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಇನ್ನೊಂದು ನೆಕ್ಸ್ಟ್ ವಿಡಿಯೋ ಇನ್ನೊಂದು ಸಾರಿ ವಿಡಿಯೋನೇ ಆಗಿರುತ್ತೆ. ಯಾಕೆಂದ್ರೆ ನಾನು ತುಂಬಾ ಕೆಲವೊಂದು ಸಾರಿಗಳನ್ನ ಬೈ ಮಾಡಿದ್ದೇನೆ. ಇದನ್ನ ಬೈ ಮಾಡಿದ್ದು ನಾನಲ್ಲ, ನನ್ನ ತಂಗಿ. ನಾನು, ನನ್ನ ಅಮ್ಮ, ನನ್ನ ತಂಗಿ ಹೋಗಿ ಇಷ್ಟೊಂದು ಸಾರಿಗಳನ್ನು ಇಟ್ಕೊಂಡು ಬಂದಿದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ವಿಡಿಯೋ ಕೂಡ ನಿಮ್ಗೆ ಶೇರ್ ಮಾಡ್ತೇನೆ. ಅಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.